ನಾವು ಬಂದೆವು.
1947 ಜುಲೈ 22ರಂದು ಅಸೆಂಬ್ಲಿಯಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಅರ್ಪಿಸಿದರು.
ನಮಸ್ಕಾರ ರೀ ಫಾರಿನ್ ಮಂದಿಗೆ. ಇವತ್ತು ಧ್ವಜದ ಬಗ್ಗೆ ಎರಡನೇ ಭಾಗ ನಿಮ್ಮ ಮುಂದೆ.
1950ನೇ ಕಾಯ್ದೆ ಏನು ಹೇಳುತ್ತಪ್ಪ ಅಂತಂದರೆ, ಲಾಂಛನಗಳು ಮತ್ತು ಹೆಸರುಗಳು ಅನುಚಿತವಾಗಿ ಬಳಕೆ ತಡೆಗಟ್ಟುತ್ತದೆ. ಮತ್ತು 1971ನೇ ಕಾಯ್ದೆ ಏನು ಹೇಳುತ್ತಪ್ಪ ಅಂತಂದರೆ, ರಾಷ್ಟ್ರೀಯ ಧ್ವಜಕ್ಕೆ ಅವಮಾನ ಮಾಡಿದರೆ ಕಾನೂನಿನ ಪ್ರಕಾರ ಶಿಕ್ಷಾರ್ಹ 3 ವರ್ಷ ಜೈಲು ಮತ್ತು ದಂಡ ವಿಧಿಸಲಾಗುತ್ತದೆ. ಒಮ್ಮೊಮ್ಮೆ ಎರಡೂ ಕೂಡ ವಿಧಿಸಬಹುದು. ಇನ್ನು ಜನರಲ್ ನಾಲೆಜ್ ಏನಪ್ಪ ಅಂತಂದರೆ, ಈ ರಾಷ್ಟ್ರಧ್ವಜವನ್ನು ಪಿಂಗಳಿ ವೆಂಕಯ್ಯನವರು ವಿನ್ಯಾಸಗೊಳಿಸಿದ್ದಾರೆ. ರಾಷ್ಟ್ರಧ್ವಜವನ್ನು ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ ಗ್ರಾಮದಲ್ಲಿ ತಯಾರಿಸುತ್ತಾರೆ. ಉತ್ತರ ಕರ್ನಾಟಕದಾದ್ಯಂತ ಒಟ್ಟು 52 ಇಂತಹ ಘಟಕಗಳಿವೆ. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯ ವಿಷಯವೇ ಸರಿ. ಇನ್ನು ಕೇಸರಿ ಬಣ್ಣದ ಸಂಕೇತ ಏನಪ್ಪ ಅಂತಂದರೆ, ಧೈರ್ಯ, ಪರಿತ್ಯಾಗ ಮತ್ತು ದೇಶದ ಒಳಿತಿಗಾಗಿ ನಡೆಯುವ ಬಲಿದಾನಗಳ ಸಂಕೇತವಾಗಿದೆ. ಹಾಗೆಯೇ ದಿನನಿತ್ಯ ಕೇಸರಿ ಬಣ್ಣದ ದಿನಕರಣ ನೋಡುವುದರಿಂದ ನಮಗೆ ಆರೋಗ್ಯ ವೃದ್ಧಿಯಾಗುತ್ತದೆ. ಮತ್ತು ಬಿಳಿ ಬಣ್ಣದ ಸಂಕೇತ ಏನಪ್ಪ ಅಂತಂದರೆ, ಪವಿತ್ರ ಮನಸ್ಸಿನಿಂದ ನಿತ್ಯವೂ ಸತ್ಯ ಶಾಂತಿಗಳಿಂದ ಬದುಕಬೇಕು ಎನ್ನುವ ಸಂಕೇತವಾಗಿದೆ. ಇನ್ನು ಹಸಿರು ಬಣ್ಣದ ಸಂಕೇತ ಏನಪ್ಪ ಅಂತಂದರೆ, ಸದಾಕಾಲ ಪ್ರಕೃತಿಯೊಂದಿಗೆ ಮನುಷ್ಯರಾಗಿರುವ ನಾವೆಲ್ಲರೂ ಅವಿನಾಭಾವ ಸಂಬಂಧವನ್ನು ತಿಳಿಸುತ್ತದೆ. ಅದಕ್ಕೆ ಪರಿಸರವನ್ನು ಕಾಪಾಡುವ ನಮ್ಮೆಲ್ಲರ ಹೊಣೆ. ಇನ್ನು ಅಶೋಕ ಚಕ್ರ ಏನು ಸಂಕೇತ ಹೇಳುತ್ತಪ್ಪ ಅಂತಂದರೆ, ಅಶೋಕ ಚಕ್ರವು ನೀಲಿ ಬಣ್ಣದಿಂದ ಕೂಡಿದ್ದು, ಜೊತೆಗೆ 24 ಗೆರೆಗಳಿದ್ದು, ಈ ಚಕ್ರವು ಧರ್ಮದ ಸಂಕೇತವನ್ನು ಸೂಚಿಸುತ್ತದೆ. ಈಗ ಶಿಕ್ಷಣದಲ್ಲಿ ಏನು ಕಲಿತೀವಪ್ಪ ಅಂತಂದರೆ, ರಾಷ್ಟ್ರಧ್ವಜವನ್ನು ಹೇಗೆ ಕಟ್ಟಿ ಏರಿಸುವಾಗ ಶೀಘ್ರಗತಿಯಲ್ಲಿ ಏರಿಸಬೇಕು ಮತ್ತು ಇಳಿಸುವಾಗ ನಿಧಾನಗತಿಯಿಂದ ಇಳಿಸಬೇಕು. ರಾಷ್ಟ್ರಧ್ವಜವನ್ನು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಾತ್ರ ಹಾರಿಸಬೇಕು. ರಾಷ್ಟ್ರೀಯ ಹಬ್ಬಗಳಾದಂತಹ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ದಿನ ಮತ್ತು ಗಾಂಧಿ ಜಯಂತಿ ಮತ್ತು ಶಾಲಾ ಕ್ರೀಡಾ ದಿನಾಚರಣೆಗಳಲ್ಲಿ ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಶಿಬಿರಗಳಲ್ಲಿ ಮತ್ತು NCC ಮತ್ತು ಕ್ಯಾಂಪ್ಗಳಲ್ಲಿ ಈ ಧ್ವಜವನ್ನು ಹಾರಿಸುತ್ತೇವೆ. ಮತ್ತು ಸರ್ಕಾರದ ನಿರ್ದೇಶನದ ಮೇರೆಗೆ ಆ ದಿನವನ್ನು ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. ರಾಷ್ಟ್ರಧ್ವಜದಿಂದ ಇಷ್ಟೆಲ್ಲ ಮಾಹಿತಿ ನಿಮಗೆ ಸಿಕ್ತಲ್ಲ, ಮಕ್ಕಳು ಏನು ಮಾಡ್ಬೇಕಪ್ಪ ಅಂತಂದರೆ, ಒಂದು ಪೇಪರ್ನಲ್ಲಿ ಬರ್ಕೊಂಡು ಕೇಶಿಂದ ಮನೆಗೆ ಹೋಗಿ ಗೋಡೆಗೆ ಅಂಟಿಸ್ರಿ, ಇಲ್ಲಪ್ಪ ಅಂದರೆ ಒಂದು ಫೈಲ್ ಮಾಡಿ ಮನೆಯಲ್ಲಿರುವಂತಹ ಎಲ್ಲರ ಜೊತೆ ಚರ್ಚೆ ಮಾಡಿ. ಇವತ್ತು ನನಗೆ ಇಷ್ಟು ಮಾಹಿತಿ ಸಿಕ್ತು, ಒಂದು ರಾಷ್ಟ್ರಧ್ವಜದಿಂದ ಇಷ್ಟು ಮಾಹಿತಿ ಸಿಕ್ತಾ ಅಂತೇಳಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರ ಜೊತೆ ಚರ್ಚೆ ಮಾಡಿ. ಚರ್ಚೆ ಮಾಡೋದರಿಂದ ಅವರಿಗೂ ನಾಲೆಜ್ ಹೆಚ್ಚಿಗೆ ಆಗುತ್ತೆ, ನಿಮಗೂ ಹೆಚ್ಚಿಗೆ ನಾಲೆಜ್ ಹೆಚ್ಚಿಗೆ ಆಗುತ್ತೆ. ಒಬ್ಬರೇ ಕಲ್ತ್ರೆ ದೇಶ ಉದ್ಧಾರ ಆಗಲ್ಲ. ಪ್ರತಿಯೊಬ್ಬರೂ ಸಹ ಮನೆಯ ಸದಸ್ಯರ ಜೊತೆ ಕಲ್ತ್ರೆ ಅಂದರೆ ಅನಕ್ಷರತೆ ನಿರ್ಮೂಲನೆ ಮಾಡಬಹುದು. ಈ ಮಾಹಿತಿಯನ್ನು ಗೋಡೆಗೆ ಏನಾರು ಅಂಟಿಸಿದ್ರಪ್ಪ ಅಂತಂದ್ರೆ, ದಿನನಿತ್ಯ ನೋಡೋದ್ರಿಂದ ಮತ್ತು ಚರ್ಚೆ ಮಾಡದೆ ಕೇಳಿದಾಗಿಂದ ಮತ್ತು ಮಾತನಾಡಿದಾಗಿಂದ ಮತ್ತು ರಾಷ್ಟ್ರಧ್ವಜವನ್ನು ಸ್ಪರ್ಶ ಮಾಡೋದ್ರಿಂದ ಪಂಚೇಂದ್ರಿಯಗಳು ವೃದ್ಧಿ ಆಗುತ್ತೆ, ಎಚ್ಚರವಾಗುತ್ತೆ. ಸೊ ನಾವು ಕಲ್ತಿದ್ದು ಜಲ್ದಿ ನೆನಪು ಹಾರೋದಿಲ್ಲ.
ನೋಡ್ರಿ, ಬೇಕಾದ್ರೆ ನಾವು ಪರೀಕ್ಷೆ ಮಾಡಿ ನೋಡಿರಿ. ಯಾವುದೇ ಒಂದು ವಸ್ತು ನಾವು ಸಣ್ಣವರಿದ್ದಾಗ ನಾವು ಪಂಚೇಂದ್ರಿಯ ಮೂಲಕ ಕಲ್ತಿದ್ದು ಒಂದು ವಿದ್ಯೆ ಯಾವತ್ತೂ ಸಾಯೋವರೆಗೂ ನಾವು ಮರೆಯುವುದಿಲ್ಲ. ಅದಕ್ಕೆ ಈ ಥರ ಒಂದು ಹೊಸ ಐಡಿಯಾ ಬಂತು, ಅದಕ್ಕೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಏನು ಹೊಸದೇನು ದೊಡ್ಡದಾಗಿ ಹೇಳಿ ಅಂತ ಹೇಳೋಕೆ ಒಬ್ಬೊಬ್ಬರು ಅಂತಿರ್ಬೋದು. ಹೌದು ರೀ, ಇದು ಹೊಸದೇನಲ್ಲ. ಯಾಕಂದರೆ ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮ ದೇಶದ ಮೂಲಕ ಪ್ರಾರಂಭ ಮಾಡ್ಬೇಕಂದ್ರೆ ನಮ್ಮ ದೇಶದ ರಾಷ್ಟ್ರಧ್ವಜದ ಮೂಲಕ ಪ್ರಾರಂಭ ಮಾಡ್ಬೇಕಂತೇಳಿ ಅನ್ನಿಸ್ತು. ಅದಕ್ಕೆ ರಾಷ್ಟ್ರಧ್ವಜವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ತದನಂತರ ಬೇರೆ ಬೇರೆ ವಸ್ತುಗಳ ಮೂಲಕ ನಿಮ್ಮೊಂದಿಗೆ ಬರ್ತೀನಿ. ಯಾಕಪ್ಪ ಅಂದರೆ ನನ್ನ ಪ್ರತಿಯೊಂದು ಬದುಕಿ ತಿರುವಿನಲ್ಲಿ ಒಬ್ಬೊಬ್ಬರು ಗುರು ಇದ್ದಾರೆ. ಅದು ಸಣ್ಣವರಿಂದನೂ ಕಲಿತೀನಿ, ದೊಡ್ಡವರಿಂದನೂ ಕಲಿತೀನಿ. ಹೌದಾ? ಅದು ಕಲೀಲೇಬೇಕು. ಪ್ರತಿಯೊಬ್ಬರು ಸಣ್ಣವರಿಂದನೂ ದೊಡ್ಡವರಿಂದನೂ ಕಲೀಲೇಬೇಕು. ಒಬ್ಬೊಬ್ರು ಅಂತಾರೆ, ನನಗೆ ನಾ ದೊಡ್ಡವದೀನಿ, ನಾ ಯಾಕೆ ಕಲಿಬೇಕು ಸಣ್ಣವರಿಂದ ಅಂತಿರ್ತಾರೆ. ಅದೇ ಥರ ರೂಲ್ಸು ದವಾಖಾನೆ ವೈದ್ಯರ ಮುಂದೆ ಮಾಡಬೇಕು. ಈ ವೈದ್ಯ ಅವ್ನು ನಮ್ಗಿಂತ ಏನೋ ಸಣ್ಣವ ಇದ್ನಪ್ಪ ಅಂತಂದ್ರೆ ಮಾತು ಕೇಳೋದು ಬಿಡ್ತೀರಾ? ಕೇಳ್ತಿರಲ್ಲ ಅವ್ರ ಮಾತು, ಅವ್ರು ಏನು ಹೇಳ್ತಾರೆ ಅದನ್ನ ಮಾತನ್ನು ಕೇಳಿ ಕೇಶಿಂದ ಬರ್ತೀರಿ. ಇಲ್ಲಪ್ಪ ಅಂತಂದ್ರೆ ಗೋವಿಂದ ಹಾಕ್ತೀರಿ. ಹೌದಾ? ಈಗ ಸ್ವಾಮೀಜಿ ಹತ್ರ ಹೋದ್ರಿ, ಅವ್ರು ನಿಮ್ಗಿಂತ ವಯಸ್ಸಲ್ಲಿ ಸಣ್ಣವರು, ಆದ್ರೆ ಅವ್ರ ಅನುಭವದಲ್ಲಿ ತುಂಬ ದೊಡ್ಡವ್ರು ಇರ್ತಾರೆ. ನಾ ಮಾತು ಕೇಳಲ್ಲಪ್ಪ, ನಾ ಯಾಕೆ ಕೇಳಿ, ನಾ ದೊಡ್ಡವ ಅದೀನಿ ಅಂತ ಅಹಂಕಾರ ತೋರಿಸಿದ್ರೆ ಸಾಯೋವರೆಗೂ ಅವ್ರು ಬೆಳೆಯೋದಿಲ್ಲ, ಆ ಮನೆತನ ಉದ್ಧಾರ ಆಗೋದಿಲ್ಲ. ಅದಕ್ಕೆ ನಾನು ಎಂಬುದು ಅಹಂಕಾರ ಸ್ವಲ್ಪ ಬಿಡಬೇಕಾಕತಿ. ಪ್ರತಿಯೊಂದು ಸ್ವಲ್ಪ ಒಂದು ಕ್ಷಣದಲ್ಲಿ ಬೇಕು, ಆದರೆ ಇತಿಮಿತಿ ಇರಬೇಕು, ಎಲ್ಲದಕ್ಕೂ ಆಗೋದಿಲ್ಲ. ಅದಕ್ಕೆ ಏನಾದರೂ ತಪ್ಪಿದ್ರೆ ಹೇಳಿ ತಿದ್ಕೋತೀನಿ. ಯಾಕಂದರೆ ಹೇಳ್ಬಿಟ್ಟಿದ್ದೀನಿ, ನಾನು ಸಣ್ಣವರಿಂದನೂ ಕಲಿತೀನಿ, ದೊಡ್ಡವರಿಂದ ಕಲಿತೀನಿ. ಅದು ನನ್ನ ಸ್ಟೈಲ್. ನಂಗೆ ಪ್ರತಿಯೊಂದು ದಾರೀಲಿ ಒಬ್ಬೊಬ್ಬರು ಗುರುಗಳು ಸಿಕ್ಕಿದ್ದಾರೆ. ಅವ್ರನ್ನ ಯಾವತ್ತೂ ನಾನು ನೆನೆಸ್ತೀನಿ, ನೆನೆಸೇ ಮುಂದೆ ಹೋಗುತ್ತೀನಿ. ಇನ್ನು ಹಳ್ಳಿಗಳಲ್ಲಿ ಸಮತೋಲನದ ಶಿಕ್ಷಣ ದೊರಕ್ತಾ ಇಲ್ಲ. ಇದರ ಮೂಲಕ ಸಿಗ್ಬೋದು ಅಂತೇಳಿ ನನ್ನ ಒಂದು ಭಾವನೆ ಅಷ್ಟೇ. ಯಾಕಪ್ಪ ಅಂತಂದರೆ ನಾವೆಲ್ಲರೂ ಏನು ಮಾಡ್ಬಿಡ್ತೀವಿ, ಡಿಗ್ರಿ ಮುಗಿದ ತಕ್ಷಣ ಅವಾಗ ಪ್ರಾರಂಭ ಮಾಡ್ತೀವಿ ನಾವು ಎಲ್ಲ, ಮತ್ತು ಫಸ್ಟಿಂದ ಓದ್ತೀವಿ ನಾವು. ಹೌದಾ? ನಾವು ಇವಾಗಿಂದನೇ ಎಲ್ಲ ಮನೆಯಲ್ಲಿರುವಂಥ ಎಲ್ಲ ಮಕ್ಕಳು ಇವಾಗಿಂದ ಶುರು ಮಾಡಿದ್ರಪ್ಪ ಅಂದರೆ ಈ ಥರ ಎಲ್ಲ ವಿಷಯಗಳಲ್ಲೂ ಕೂಡ ನಾಲೆಜ್ ಹೆಚ್ಚಿಗೆ ಆಗುತ್ತೆ. ಅಂದ್ರೆ ಪರೀಕ್ಷೆಯಲ್ಲಿ ಒಂದೇ ವಿಷಯ ಬರೆಯೋದಿಲ್ಲ, ನಾವು ಎಲ್ಲ ವಿಷಯಗಳ ಪರೀಕ್ಷೆ ಬರಿತೀವಿ. ಅಂದಾಗ ಮಾತ್ರ ನಾವು ಅಂಕಗಳ ಹೆಚ್ಚಿಗೆ ಗಳಿಸೋಕ್ಕೆ ಸಾಧ್ಯ ಮತ್ತು ಹೆಚ್ಚಿಗೆ ನಾಲೆಜ್ ಸಿಗುತ್ತೆ. ಮತ್ತು ಎಲ್ಲ ಡಿಗ್ರಿ ಆದಮೇಲೆ ಹೋರಾಟ. ಇನ್ನು ನೋಡಿರಿ, ಈಗ ಧಾರವಾಡದಲ್ಲಿ ಮೊನ್ನೆ ಪ್ರತಿಭಟನೆಗಳಾದವು, ಈ ಸರ್ಕಾರ ಕರೆಯವಲ್ದಾಗೈತೆ ಅಂತ. ಸೊ ಉದ್ಯೋಗ ಜೊತೆ ಒಂದು ಎಕ್ಸ್ಟ್ರಾ ಟ್ಯಾಲೆಂಟ್ ಇರಲೇಬೇಕಾಗಿದೆ ಈಗ. ಹೌದಾ? ಈ ಥರ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ತಾ ಬಂದರೆ ಪ್ರತಿಯೊಬ್ಬರು ಮಕ್ಕಳು ಒಂದು ಒಳ್ಳೆಯ ನಾಲೆಜ್ ಸಿಗುತ್ತೆ, ಒಳ್ಳೆಯ ಶಿಕ್ಷಣ ಸಿಗುತ್ತೆ ಅಂತೇಳಿ ನನಗೊಂದು ಏನೋ ಒಂದು ಆಸೆ, ಒಂದು ಭಾವನೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಆ ಮಗುವಿಗೆ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕಂತೇಳಿ ಅವನಿಗೆ ಗೊತ್ತಾಗುತ್ತೆ. ಅವ್ನಿಗೆ ಯಾವ್ದು ನಾಲೆಜ್, ಯಾವ ವಿಷಯದಲ್ಲಿ ಹೆಚ್ಚಿಗೆ ನಾಲೆಜ್ ಸಿಕ್ಬಿಡ್ತೈತಲ್ಲ, ಇದು ಸಣ್ಣ ಸಣ್ಣ ಈ ಥರ ಮಾಡ್ಕೊತ ಹೋಗೋದ್ರಿಂದ ಅವನೇ ಚೂಸ್ ಮಾಡ್ಕೋತಾನೆ. ಪೋಷಕರದ್ದು ಒತ್ತಡ ಬೇಕಾಗೋದೇ ಇಲ್ಲ ಅಂತ ನನ್ನೊಂದು ಅನಿಸಿಕೆ ಇದೆ. ಅದಾದಮೇಲೆ ಬೇಕಾದಂಗೆ ಒಳ್ಳೆ ಜಾಬ್ ಸಿಕ್ತಂದ್ರೆ ಒಳ್ಳೆ ಹುಡುಗಿ ಸಿಗ್ತಾರೆ, ಒಳ್ಳೆ ಹುಡುಗ ಸಿಗ್ತಾರೆ.
ಈ ಥರ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಪಡೋಣಂತ, ನೋಡೋಣಂತ ಫಲಿತಾಂಶ ಏನಾಗತ್ತೆ ಅಂತೇಳಿ. ಪ್ರಯತ್ನ ಅಂಕರ್ ನಾ ರಾಷ್ಟ್ರಧ್ವಜ ನನ್ನ ಪ್ರತಿಯೊಬ್ಬರಿಗೂ ಮೈ ರೋಮಾಂಚನ ಆಗತ್ತೆ. ಅದರಲ್ಲೂ ಹುಡುಗರಿಗೆ ಒಂದು ಹೆಜ್ಜೆ ಮುಂದೆನೆ. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರಿಗೂ ಸೇನೆ ಸೇರ್ಬೇಕಂತೇಳಿ ಭಾಳ ಹುಚ್ಚಿರ್ತೈತೆ ಹುಡುಗರಿಗೆ. ಅಂಥದ್ದೇ ಒಂದು ಚಿಕ್ಕ ಕತೆ ಮತ್ತು ಅದು ನಿಜವಾಗಿ ನಡೆದಂಥ ಕತೆ ಅದು ನಾನು ನೋಡಿದ್ದೇನೆ. ಏನಪ್ಪ ಅಂತಂದ್ರೆ ಆ ಹುಡುಗಿಗೆ ಸೇನೆ ಸೇರ್ಬೇಕಂತ ಭಾಳ ಹುಚ್ಚಿರ್ತೈತಿ. ಸಿನಿಮಾ ನೋಡಿ ಕೇಶಿಂದ ಮತ್ತು ಗುರುಗಳ ಪ್ರೇರಣೆಯಿಂದ ಸೇನೆಗೆ ಸೇರ್ಬೇಕಂತೇಳಿ ಭಾಳ ಹುಚ್ಚಿರ್ತೈತಿ. ಆ ಹುಡುಗ ಏನು ಮಾಡ್ತಿದ್ದಪ್ಪ ಅಂದ್ರೆ ಈ ರಾಷ್ಟ್ರ ಹಬ್ಬಗಳ ದಿನದಂದು ಕೆಳಗೆ ಬಿದ್ದಂತಹ ಧ್ವಜಗಳನ್ನು ಸಂಗ್ರಹ ಮಾಡೋದು ಹುಚ್ಚದು ಅವ್ನಿಗೆ. ಅದು ಸಂಗ್ರಹ ಮಾಡೋದು ಒಟ್ಟು ಅದು ಪ್ರೀತಿಯಿಂದ ನೋಡ್ಕೊಳ್ಳೋದು. ಎಲ್ಲೇ ಗಟರ್ನಾಗ ಬೀಳಲಿ ಎಲ್ಲೇ ಬೀಳಲಿ ತೊಗೊಂಡು ಕೇಶಿಂದ ಅದು ಸಂಗ್ರಹ ಮಾಡ್ಕೊಂಡು ಕೇಶಿಂದ ಒಟ್ಟು ನಾನು ಸೇನೆ ಸೇರಬೇಕು ಅಂತೇಳಿ ಒಂದು ಕನಸು ಹುಚ್ಚಿತ್ತು ಅವ್ನಿಗೆ. ಯಾವಾಗಲೂ ಆ ಧ್ವಜ ಕೆಳಗೆ ಬೀಳಬಾರ್ದು ಅಂತೇಳಿ ಆ ಒಬ್ಬರು ಗುರುಗಳು ಹೇಳಿದ್ರಂತೆ. ಅದೇ ಥರ ಮಾಡ್ತಾಯಿದ್ದ ಹುಚ್ಚವ. ಅಂದ್ರೆ ಅವ್ನಿಗೆ ಸೇನೆ ಸೇರ್ಬೇಕಂತ ಭಾಳ ಹುಚ್ಚಿತ್ತು. ಬಟ್ ಅದು ಆಗಲಿಲ್ಲ. ಯಾಕಪ್ಪ ಅಂತಂದ್ರೆ ಫುಲ್ ದಪ್ಪಿದ್ದ, ಫುಲ್ ಗಿಡ್ಡಿದ್ದ. ಹಿಂಗಾಗಿ ಅವನದು ಆಸೆ ಅಲ್ಲೇ ಮುಗೀತು. ಬಟ್ ಇನ್ನೊಂದು ಏನು ಆಸೆ ಇತ್ತಪ್ಪ, ಎದಕ್ಕೆ ಸೇರ್ಬೇಕಪ್ಪ ಅಂತಂದ್ರೆ ಸೇನೆಗೆ ಅವ್ನಿಗೆ ಎದಕ್ಕೆ ಹುಚ್ಚಿತ್ತಪ್ಪ ಅಂತಂದ್ರೆ ಸತ್ತಾಗ ಅವ್ನು ಎದೆ ಮೇಲೆ ಬಾವುಟ ಇರ್ತೈತಿ, ಒಳ್ಳೆ ಗೌರವ ಸಿಗುತ್ತೆ. ಹೌದಾ? ಸೇನೆಯಲ್ಲಿ ಸತ್ತವರಿಗೆ ಒಂದು ಒಳ್ಳೆ ಗೌರವ ಸಿಗುತ್ತೆ. ಆದರೆ ಇಲ್ಲಿ ಸಿಗೋದಿಲ್ಲ, ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಅಲ್ಲಿ ಮಾತ್ರ ಒಳ್ಳೆ ಗೌರವ ಸಿಗುತ್ತೆ. ಅದೊಂದು ಆ ಮಾಹಿತಿ ಅವಾಗೇ ಕಂಡುಕೊಂಡಿದ್ದ. ಹಿಂಗಾಗಿ ಅದೊಂದು ಹುಚ್ಚಿತ್ತು. ಅದಕ್ಕೆ ಹೀಗೆ ಮಾಡ್ತಾನಪ್ಪ ಅಂತಂದ್ರೆ ಆ ಹುಡುಗ ಬ್ಯಾಗ್ನಾಗ ರಾಷ್ಟ್ರಧ್ವಜ ಮತ್ತು ಕನ್ನಡದ ಬಾವುಟ ಇಟ್ಕೊಂಡು ಹೋಗ್ತಿರ್ತಾನೆ. ಏನು ಸತ್ತ ಮೇಲೆ ಹಾಕೋತಾನೇನೋ ಗೊತ್ತಿಲ್ಲ, ಬಟ್ ಅದೊಂದು ಹುಚ್ಚು ಅವನಿಗೆ. ಜೊತೆಗೆ ಇರ್ಬೇಕು, ಮೈ ರೋಮಾಂಚನ ಆಗತ್ತೆ ಅಂತೇಳಿ ಒಂದು ಹುಚ್ಚು. ಒಂದು ಸುಮ್ಮ ಚಿಕ್ಕ ಕತೆ ಹೇಳಿದೆ ಅಂದ್ರೆ ದೇಶ ಪ್ರೇಮದ ಹುಡುಗನ ಕತೆ ಹೇಳಿದೆ. ನಿಜವಾಗಿ ನಡೆದಂಥದ್ದು ನಾನು ನೋಡಿದ್ದೇನೆ, ನಿಜವಾಗಿ ನಡೆದಂಥ ಕತೆ ಇದು. ಶೂರ್ 100%. ಇವತ್ತಿಗೆ ಈ ರಾಷ್ಟ್ರಧ್ವಜದ ಬಗ್ಗೆ ನನ್ನ ತಿಳಿದಷ್ಟು ನಾನು ಹೇಳಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.